ಎಲೆಕ್ಷನ್ ಗ ಇಷ್ಟೆಲ್ಲ ಖರ್ಚು ಮಾಡ್ತಾರ ಅಂತ ಗೊತ್ತಾರಕಿಲ್ಲ ನಂಗೆ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ, ಹೆಂಗದಿರಿ? ರೆಡಿ ಆಕೇಶ ಚಾದ ಚಪಾತಿ ತಿಂದ ಏಕ್ ನಂಬರ್ ಹತ್ತಿತ್ರಿ ಅದ. ನಾ ಮತ್ತ ಅಮರ ಬಂದೂರಿ ಡಯಟ್ ನಮ್ ಹಳೆ ಓನಿಗ. ಓನಿ ಗಲ್ಲಿ ಯಾಡು ಒಂದರಿ ಅವ. ಇವತ್ ಕಾಂಗ್ರೆಸ್ ದ ಸಮಾವೇಶ ಐತಂತ ನಮ್ಗ್ ಗೊತ್ತಾತ್ರಿ, ಅದಕ್ಕ ನಾವ್ ಡಯಟ್ ಅಲ್ಲೇ ಜಿಗದ್ ಬಿಟ್ಟುರಿ. ಮತ್ ನೀವ್ ಇದ ಬ್ಯಾರೆ ತಗೋಬೇಡ್ರಿ, ಗಾಂಧೀಜಿ ಅವರದ 100ನೇ ವರ್ಷ ಕಾಂಗ್ರೆಸ್ ದವರು ಫಂಕ್ಷನ್ ಇಟ್ಟಿರು, ಅದ್ರ ಸಂಬಂಧ ನಾವ್ ಅಲ್ಲಿ ಹೋಗಿದ್ದು. ರಿಕ್ಷಾ ಎಲ್ಲ ಫ್ರೀ ಮಾಡ್ಸಿದ್ರು. ನಾವ್ ಅದಕ್ಕ ರಿಕ್ಷಾದಾಗ ಡಯಟ್ ಹೇಳೋದಕ್ಕೆ ಗಾಂಧಿ ಚೌಕ್ ಬಂದಿರಿ. ಅಲ್ಲಿ ನಾವ್ ಅಲ್ಲಿ ಹೋದ್ ನೋಡ್ಕೊಳ್ಳಿ, ಬಾ ಅಂದ್ರ ಬಾ ಮಂದಿ ಬಂದಿರಿ ಅಲ್ಲಿ. ಏನ್ ಜನ ಕುಡಿದ್ರಂದ್ರಿ ಅಲ್ಲಿ. ಮತ್ತ ಅಲ್ಲೇ ಪಲಾವ್ ಮಾಡ್ಸಿರ, ನಾವತ್ರ ಜಡಾಕ್ ಕುಂತ್ಬಿಟ್ಟು. ಮತ್ ಇದು ಐಫೋನ್ ಒಳಗ್ ಎಟ್ ಮಸ್ತ್ ವಿಡಿಯೋ ಹಾಕೈತ್ ನೋಡ್ರಿ. ಬರೀ ಬರೀ ರಿಕ್ಷಾ ಕಿಟಕಿ ಒಳಗಿದ್ರ ನೋಡ್ರಿ ಎಟ್ ಮಸ್ತ್ ಕಾಣಿಸ್ತೈತ್ರಿ ಅಲ್ಲಿ. ಫುಲ್ ಊಟ ಅಂದ್ರು ಫುಲ್ ಶಿಸ್ತ ಮಾಡಿದ್ವಿ ನಾವ. ಆಮೇಲೆ ಅಲ್ಲಿ ಅಡ್ಡಾಡ್ಬೇಕಂತ ವಿಚಾರ ಬಂದಿತ್ತು, ಅಡ್ಡಾಡಕತ್ತೀರಿ ಅಲ್ಲಿ. ಒಬ್ರು ಯಾರೋ ಒಂದ್ ಕ್ಯಾಶ್ ಈ ಸಣ್ಣ ಹುಡುಗ ಕೈಯಾಗ ಮೋಸಂಬಿ ಹಣ್ಣ್ ಕೊಟ್ರಿ. ಅವ್ ನಂಗ್ ಕೈಯಾಗ ಕೊಟ್ ಕ್ಯಾಶ ವಾಪಸ್ ಕೊಡಾಕ್ ಹೋದ್ರ ಓಡೋಬಿಟ್ರಿ ಅವ. ಈಗಿನ ಸಣ್ಣ ಹುಡುಗರು ಹೆಂಗದಾರ ಅಂತ ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಮಗ ಅನ್ಸಿದ್ದು ಫಂಕ್ಷನ್ ದಾಗ ಬಾಳ ಕಮ್ಮಿ ಮಂದಿ ಬರ್ತಾರ ಅಂತ. ಅಲ್ಲಿ ನೋಡ್ರ ಫುಲ್ ಜನಸಾಗರ ಐತ್ರಿ ಅಲ್ಲಿ. ಬಾಳ್ ನೀರಡಿಕೆ ಆಗೈತೆ, ನಾವ್ ಒಂದ್ ನೀರಿನ ಬಾಟಲ್ ತಗೊಂಡಿರಿ. ಆಮೇಲೆ ಅಲ್ಲಿ ಮುಂದ್ ನಿಂತ್ಕೊಂಡು ನೋಡ್ತೇವ್ರಿ, ಮಜ್ಗಿ ಸಿಗದೆ ಅಂತ ಫ್ರೀದ ಸಿಗದೈತೆ ಬಿಡ್ತೀರಿ ಅದಕ್ರಿ. ನಾನಂದ್ರು ಎರಡ್ ತಗೊಂಡ್ ಕುಡ್ಕೊಂಡ್ ಬಂದ್ಬಿಟ್ನಿರಿ ಅಲ್ಲಿ. ಅಲ್ಲಿ ಪೂರ್ತಿ ಲೈನ್ ಎಲ್ಲ ಬರೀ ಫ್ರೀ ಫುಡ್ ಬಾಳ ಐತ್ರಿ ಅಲ್ಲಿ. ನಂಗಂತ್ರ ಗೊತ್ತಾಗ್ಲಿಲ್ಲ ತಿನ್ನಾಕ ಹೋಗಿನ ಫಂಕ್ಷನ್ ಹೋಗಿನ ಅಂತ ಅಲ್ಲಿ. ಬಟ್ ಎನಿವೇಸ್ ನಾವಂತ್ರ ಮುಗಿಸ್ ಮನಿ ಬಂದ್ಬಿಟ್ಟುರಿ. ನಮ್ ಮನಿ ಕಡೆ ಎಲ್ಲ ಬಾ ಹೊಲ ಅದಾವ್ರಿ. ಮತ್ತ ಅಲ್ಲಿ ಹೋಗಿ ಕ್ಯಾಶ ಚೆನ್ನಾಗಿ ಇರ್ಬೇಕಂತ ಆಸೆ ಆಗದಿತ್ತು. ಅದಕ್ಕ ನಾವ್ ಚೆನ್ನಾಗಿ ಹರ್ಯಾಕ ಹೋದ್ರಿ ನಾವ. ನಿಮಗೆ ಏನಾರ ಪ್ರಮೋಷನ್ ಅದು ಮಾಡೋದಿತ್ತಂದ್ರ ನಮಗ್ ಮೆಸೇಜ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ.